Gokarna ಹತ್ರ ಹತ್ರ ಬಂದೀವಿ. Gokarna ಜಸ್ಟ್ 25 ಕಿಲೋಮೀಟ್ರ್ ಇದೆ. ನಿಮ್ಗೆ ಅನಿಸ್ತದ ನಾನು ಈ ಸ್ಪಾಟ್ ಒಳಗಡೆ ಹೋಗ್ಬೋದು ಅಂತೇಳಿ. ಗಂಗಾವಳಿ ನದಿಯ ತೀರದಲ್ಲಿ ನಾವು ಟೀ ಕುಡಿತಾ ಇದೀವಿ.
But if I lay down and I play dead and I stay
so ಬರ್ರಿ, ಇವಾಗ ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಣ. Journey towards Gokarna.
under my bed, think you're something out of my nightmares, standing right there. But if I lay down and I play dead and I stay dead, then will you get bored of killing me?
Silhouettes of you are like a taunt. Never really know just what you want. With you I don't ever feel calm. I can feel the sweat inside my palms. Play with me like cats and a string. You don't understand the pain it brings. You don't ever wanna give me wings. You don't ever wanna set me free.
But if I lay down and I play dead and I stay dead, maybe you'll get sick of being the monster out of my head, under my bed. Think you're something out of my nightmares, standing right there. But if I lay down
So friends, ನೀವು ನೋಡಿದ್ರಲ್ಲ, cooking ಸ್ಪಾಟಲ್ಲಿ ಊಟ ಮಾಡಿಕೊಂಡು Gokarna ಹತ್ರ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಸೊ ಇವಾಗ ಏನಪ್ಪ ಅಂದ್ರೆ Gokarna ಹತ್ರ ಹತ್ರ ಬಂದೀವಿ. Gokarna ಜಸ್ಟ್ 25 ಕಿಲೋಮೀಟ್ರ್ ಇದೆ. ಕುಕ್ಕಿಂಗ್ ಸ್ಪಾಟಲ್ಲಿ ಊಟ ಮಾಡಿದ್ವಿ. ಸೊ ಇವಾಗ ನಮ್ಗೆ ಈವ್ನಿಂಗ್ ಆಯ್ತಲ್ಲ, ಟೀ ಬೇಕು. ಸೊ ಅದಕ್ಕೋಸ್ಕರ ಒಂದು ಟೀ ಸ್ಪಾಟ್ ಹುಡುಕಿವಿ. ಸೊ ಆ ಸ್ಪಾಟ್ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಇದೇ ರೋಡ್, ಮೇನ್ ರೋಡ್. ಈ ಮೇನ್ ರೋಡ್ ಬಿಟ್ಟು ಒಳಗಡೆ ನೋಡಿ, ಈ ಸ್ಪಾಟ್ ನೋಡಿದಾಗ ನಿಮ್ಗೆ ಅನಿಸ್ತದ ನಾನು ಈ ಸ್ಪಾಟ್ ಒಳಗಡೆ ಹೋಗ್ಬೋದು ಅಂತೇಳಿ. ನೋಡಿ ಫ್ರೆಂಡ್ಸ್, ನಮ್ಮ ನ್ಯಾನೋ ಆಲ್ರೆಡಿ ಸಕ್ಸಸ್ಫುಲ್ಲಾಗಿ ಹೋಗಿ ನಿಂತಿದೆ. ಸೊ ಆ್ಯಕ್ಚುಲಿ ಮೇನಾಗಿ ಆಫ್ ರೋಡಿಗೆ ಈ ಗಾಡಿ ಭಾಳ ಅಂದ್ರೆ ಭಾಳ ಯೂಸ್ ಆಕತಿ. ಯಾಕಂದ್ರೆ ಫುಲ್ ಇಂಜಿನ್ ಇರೋದೇ ಹಿಂದೈತಿ, ಬ್ಯಾಕ್ ಸೈಡ್. ಸೊ ಹಾಗಾಗಿ ಆಫ್ ರೋಡಲ್ಲಿ ಚೆನ್ನಾಗಿ ಹೋಗುತ್ತೆ. ನೀವು ಆ್ಯಕ್ಚುಲಿ ಕ್ಯಾಮ್ರಾದಾಗ ಇನ್ನೂ ಸ್ವಲ್ಪ ಚಲೋ ಕಾಣತ್ತಿರ್ಬೇಕು, ಬಟ್ ರಿಯಲ್ ಆಗಿ ಭಾಳ ಖರಾಬ್ ಐತಿ ರೋಡ್. ಸೊ ಇಂಥ ರೋಡಲ್ಲಿ ಸಕ್ಸಸ್ಫುಲ್ಲಾಗಿ ನಮ್ಮ Tata nano ಬಂದು ಆಲ್ರೆಡಿ ಆರಾಮಾಗಿ ನಿಂತಿದೆ ನೋಡಿ. ಆಲ್ರೆಡಿ ಕುಕ್ಕಿಂಗ್ ಸ್ಟಾರ್ಟ್ ನೋಡಿ. ನಮ್ಮ tea, masala tea already ready ಆಗ್ತಾಯಿದೆ ನೋಡಿ. ಓಕೆ, ಸೊ ಬರ್ರಿ ನೀವು ಚಾ ಕುಡಿ ಎಲ್ಲರೂ. ಇಂಥ ಒಂದು ಪ್ಲೇಸಲ್ಲಿ ಅಡುಗೆ ಮಾಡೋದಾಗಲಿ ಚಾ ಕುಡಿದಾಗಲಿ ಎಷ್ಟು ಮಜಾ ಇರುತ್ತೆ ಗೊತ್ತಾ? ಸೊ ನೀವು ಆಲ್ಮೋಸ್ಟ್ ಎಲ್ಲರೂ ಮಾಡಿರ್ತೀರ. ಸೊ ತುಂಬ ಮಜಾ ಸಿಗುತ್ತಲ್ಲ. <laughs> ಸೊ ಅದೇ ಥರ ನಮಗೂ ಕೂಡ ಫುಲ್ ಮಜಾ ಸಿಗ್ತಾಯಿದೆ. ಸೊ ನೋಡಿ, ನಮ್ಮ ಫ್ಯಾಮ್ಲಿಯಲ್ಲಿ ಟೀ ಮಾಡ್ತಿದ್ದಾರೆ. ಬನ್ನಿ ಬನ್ನಿ ಬನ್ನಿ, ಟೀ ತೋರಿಸ್ತೀನಿ ನಿಮಗೆ, ಮಸಾಲ ಟೀ.
ಸೊ ನೋಡಿ ಫ್ರೆಂಡ್ಸ್, ನಾನು ಟೀ ತೊಗೊಂಡು ಈ ಒಂದು ನದಿ ಹತ್ರ ಬರ್ತಾಯಿದ್ದೀನಿ. ವಾವ್, ನೋಡಿ ಗಂಗಾವಳಿ ನದಿ ನೋಡಿ, ಇದು ಗಂಗಾವಳಿ. ಓಕೆ, ಸೊ ನೋಡಿ ಗಂಗಾವಳಿ ನದಿಯ ತೀರದಲ್ಲಿ ನಾವು ಟೀ ಕುಡಿತಾ ಇದ್ದೀವಿ. ಸೊ ಬನ್ನಿ ಎಲ್ಲರೂ ಬನ್ನಿ, ಟೀ ಕುಡಿಯೋಣ. ಸೊ ಫ್ರೆಂಡ್ಸ್, ನಾವು ಅಂದ್ಕೊಂಡಾಗೆ ಇವತ್ತು ಊಟ ಆಯಿತು, ಟೀ ಆಯಿತು. ಇವಾಗ ಏನಪ್ಪ ಅಂತಂದರೆ ಡೈರೆಕ್ಟ್ Gokarna ಗೆ ಹೋಗೋದು. ಓನ್ಲಿ 25 ಕಿಲೋಮೀಟ್ರ್ ಇದೆ Gokarna. ಸೊ ನಾನು ನಿಮಗೆ ಇವಾಗ ಡೈರೆಕ್ಟಾಗಿ Gokarna ದಲ್ಲೇ ಸಿಗ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ.
ಫ್ರೆಂಡ್ಸ್, ನನಗಂತೂ ಆ ಜಾಗ ಬಿಟ್ಟು ಬರೋದಕ್ಕೆ ಮನಸ್ಸೇ ಬರ್ತಾ ಇರಲಿಲ್ಲ. ಆ ನದಿಯ ದಡದಲ್ಲಿಯೇ ಕೂತ್ಕೊಂಡ್ಬಿಡ್ಬೇಕು ಅನ್ನಿಸ್ತಾ ಇತ್ತು. ಒಂದು ಕ್ಷಣ ಹೇಳಬೇಕು ಅಂತಂದರೆ ನಮಗೂ ಮತ್ತು ಆ ನದಿಗೂ ಏನೋ ಸಂಬಂಧ ಇದೆ ಅನ್ನಿಸ್ತಾ ಇತ್ತು. ಕಾಡಿನಲ್ಲಿ ಮಾಡಿದಂತಹ ಆ ಅಡುಗೆಯ ಅನುಭವ ಆಗಿರ್ಬೋದು, ಕಾಡಿನಲ್ಲಿ ಮಾಡಿದಂತಹ ಟೀ ಆಗಿರಬಹುದು. ಫ್ರೆಂಡ್ಸ್, ಒಂದು ಮಾತಂತೂ ನಿಜ, ಅಕಸ್ಮಾತ್ ನಾವೇನಾದರೂ ಡೈರೆಕ್ಟ್ Gokarna ಹೋಗಿದ್ದಿದ್ರೆ ಈ ಎಲ್ಲ ಸುಂದರ ಅನುಭವಗಳನ್ನು ಅನುಭವಿಸೋಕೆ ಸಾಧ್ಯನೇ ಆಗ್ತಿರಲಿಲ್ಲ. ನೋಡಿ, ಮಾತಾಡ್ತಾ ಮಾತಾಡ್ತಾ ಸೀದಾ Gokarna ಸಿಟಿಗೆ ಬಂದ್ಬಿಟ್ವಿ ನಾವು. ಫ್ರೆಂಡ್ಸ್, Gokarna ಸಿಟಿ ನೋಡಿ. ಫ್ರೆಂಡ್ಸ್, ನಾವು Gokarna kudle beach ರೀಚ್ ಆಗಿ ಹೋಟೆಲ್ ಚೆಕ್ ಇನ್ ಮಾಡುವಷ್ಟರಲ್ಲಿ ಕತ್ಲಾಯಿತು. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ನಿಮಗೆ ಡೈರೆಕ್ಟಾಗಿ ಬೆಳಗ್ಗೆ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭರಾತ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.